ಹಾಂ ಸರಿ, ಬಾಯ್, ಜಾಗ್ರತೆ. ಏ ಅದ್ರ ಮತ್ತೆ ಯಾರು ಕೇಳ್ಬೋದು ಅಲ್ಲಿ ಬೆಳಿಗ್ಗೆ. ಅಲ್ಲಿ ಜನ್ಸಂದ್ರ ಇಳಿಯುವಾಗ ಅವ್ರ ಹತ್ರ ಚನ್ಸಂದ್ರ ಇಳಿತೀರಲ್ಲ, ಆವಾಗ ಕೇಳಿದ್ರೆ ಆಯ್ತು, ಆಯ್ತಾ? ಬಾಯ್ ಬಾಯ್, ಜಾಗ್ರತೆ. ಬೆಂಗಳೂರಿಗೆ ಅಕ್ಕನವರು ಹೊರಟಿದ್ದಾರೆ. ಇನ್ನು ಮುಂದಿನ ವ್ಲಾಗಲ್ಲಿ ನಿಮಗೆ ಬೆಂಗಳೂರು ನೋಡ್ಲಿಕ್ಕೆ ಸಿಗ್ತದೆ, ನೋಡ್ಬೋದು. ಐಡಿಯಲ್ ಬಸ್ಸಲ್ಲಿ ಹೋಗಿದ್ದಾರೆ.
ಸೊ ಬಸ್ ಸ್ಲೀಪರ್ ಕೋಚು ಒಳ್ಳೇದಿತ್ತು. ಒಂದು ಒಂದು ಪರ್ಸನಿಗೆ 700 ರುಪೀಸ್. ಕೆಲವು ಅಪ್ಪರಲ್ಲಿ ಸೀಟ್ ಇತ್ತು, ಕೆಲವು ಲೋವರಲ್ಲಿ ಸಹ ಸೀಟ್ ಇತ್ತು. ಸೊ ನಾವೆಲ್ಲ ಸೆಟ್ ಮಾಡ್ಕೊಂಡು ಹೋದ್ವಿ. ಮಿಡ್ಲಲ್ಲಿ ಒಂದು ಸ್ಟಾಪ್ ಕೊಟ್ಟರು, ಒಂದು ಅರೌಂಡ್ 12, 12:15 ಆಗುವಾಗ ಯೂರಿನಿಗೋಸ್ಕರ. ಸೊ ನೋಡ್ಬೋದು ನೀವು, ಎಲ್ಲ ವಾಶ್ರೂಮಿಗೆ ಹೋಗಿ ಇಲ್ಲಿ ಇವರು ಟೀ ಕುಡಿತಾ ಇದ್ರು. ಅದು ಆದಮೇಲೆ ಬಸ್ ನೆಕ್ಸ್ಟ್ ಬೆಂಗಳೂರಿಗೇನೆ ಡೈರೆಕ್ಟ್ ಹೋದದ್ದು. ಮತ್ತು ಎಲ್ಲಿ ಸಹ ನಡುವಲ್ಲಿ ಸ್ಟಾಪ್ ಕೊಡಲಿಲ್ಲ. ಆ್ಯಕ್ಚುಲಿ ಬಸ್ ಟ್ರಾವೆಲಿಂಗ್ ನನ್ನ ಪ್ರಕಾರ ವೆರಿ ಟಫ್. ಯೂರಿನ್ ಬಂದಾಗ ಬೇಕಿದ್ದಾಗ ಮಾಡಲಿಕ್ಕೆ ಇರುವುದಿಲ್ಲ ಅಂತ ಹೇಳಿದರೆ ಅವರು ಯಾವಾಗ ನಿಲ್ಲಿಸ್ತಾರೆ ಆವಾಗಲೇ ಹೋಗಬೇಕಾಗ್ತದೆ. ಸೊ ಅದು ಸ್ವಲ್ಪ ಟಫ್ ಅಂತೇಳಿ ನನಗೆ ಅನಿಸಿತು, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಸೊ ನನಗೆ ಇನ್ನು ನೆಕ್ಸ್ಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡಲಿಕ್ಕೆ ಇಷ್ಟ ಇಲ್ಲ. ಮಾರ್ನಿಂಗ್ 6, 6:15ಗೆಲ್ಲ ನಾವು ಬೆಂಗಳೂರು ರೀಚ್ ಆದ್ವಿ. ಅಷ್ಟಾಗಿ ಜನಸಂಖ್ಯೆ ಏನಿರಲಿಲ್ಲ, ಅಂದರೆ ಅರ್ಲಿ ಮಾರ್ನಿಂಗ್ ಆಗಿತ್ತಲ್ಲ. ಸೊ ಇದು ಜಯನಗರ. ಸೊ ಇಲ್ಲಿಂದ ಛಾಯನವರ ಮನೆಗೆ ಹೋಗಲಿಕ್ಕೆ ನಾವು ಅವರನ್ನು ವೆಯ್ಟ್ ಮಾಡ್ತಾ ಇದ್ವಿ. ನಮಗೆ ಗೊತ್ತಿರಲಿಲ್ಲ ರೂಟ್, ಅವರು ಬರ್ತೇನೆ ಹೇಳಿದರು. ಇಲ್ಲಿ ಹತ್ತಿರದಲ್ಲಿ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸಲ್ಲಿ ಇತ್ತಂತ ಹೇಳಿದರು. ಸೊ ನಾವು ಹಾಗಾಗಿ ಅವರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಫೈನಲಿ ಅವರು ಬಂದರು. ಬಂದ ಮೇಲೆ ನಾನು ಫಸ್ಟಿಗೆ ಹೋದೆ. ಸೊ ಲಗೇಜ್ ಮತ್ತು ನನ್ನನ್ನು ಬಿಟ್ಟು ಬರ್ತೇನೆ ಹೇಳಿದರೆ, ಸೊ ನಾನು ಅವರೊಟ್ಟಿಗೆ ಮೊದಲನೇದಾಗಿ ಹೋಗಿ ರೀಚ್ ಆದೆ. ಸೊ ಫೈನಲಿ ಚಾಯನವರ ಮನೆಗೆ ನಾನು ರೀಚ್ ಆದೆ. ಸೊ ಉಳಿದವರು ಬರುವುದನ್ನು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇದು ಅವರದ್ದು ಮನೆ. ನಾವು ಇವತ್ತು ಅವಳದ್ದು ಸೀಮಂತ ಫಂಕ್ಷನಿಗೋಸ್ಕರ ಬಂದದ್ದು. ಸೊ ಅಷ್ಟೊತ್ತಾಗುವಾಗ ಒಂದು ಪುಟ್ಟಾಣಿ ಪಾಪು ಬಂತು. Hi baby. ನಂಗ ನಂಗ ಕೊಡ್, ಮಾಮ ಬರ್ತಾರೆ ಈಗ, ಆಯ್ತಾ? ಮಾಮ ಬರ್ತಾರೆ. ನಿಂದ ಹೆಸರೆಂತ? ಟಕ್ಕ ಟಿಕ್ಕನವರು ನಡ್ಕೊಂಬರುದು, ನಾನೊಬ್ಳು ಗಾಡಿಯಲ್ಲಿ ಬಂದದ್ದು.
ನನ್ನ ಪಾಡುವನ ಜೊತೆ ಪಾಸ್ವರ್ಡ್ ಮುಲ್ತುಲ್ಲ ಚೂರು ಸೀರಿಯಸ್ ಅದು 00ನೇ ಪಾಡ್ದಿ ನಂದ ಬೊಕ ದಾಯೆಗ್ ಓಪನ್ ಆವೊಂದಿಜ್ಜು? ಚಾಯ್ ಮಲ್ಪ ಚಾಯ ಚಾಯ್ ಮಂತ ಡಿಫರೆಂಟ್ ತೋಜೊಂದುಲ್ಲ ಇಜ್ಜಿಂದಲ್ಲ. ಆಂಡ ಅಲ್ಲಿ ಪನ್ಲೆಕ್ಕ ಗೊತ್ತೇ ಆಪುಜ್ಜಿ. ಇಂಚ ಕುಲ್ದಾತ ಗೊತ್ತೇ ಒಂದು ಇಜ್ಜಿ. ಅಂಚ ಇತ್ತೆ ಬತ್ತೀನಿ ನಾನು ಫ್ರೆಶ್ ಆವಡು. ಬತ್ತದು ಅರ್ಧ ಗಂಟೆ ಅಂಡು ಫ್ರೆಶ್ ಆತು ಜಾದ ಅರ್ಧ ಮುಕ್ಕಾಲು ಗಂಟೆ ಅಂಡ. ಅರ್ಲಿ ಮಾರ್ನಿಂಗ್ ಎಲ್ಲರಿಗೆ ಬ್ರೇಕ್ಫಾಸ್ಟಿಗೆ ಅಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ರು. ಸೊ ಆ್ಯಕ್ಚುಲಿ ಚಿತ್ರಾನ್ನದ ರೆಸಿಪಿ ಒಳ್ಳೆ ಇತ್ತು. ನಾನು ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡ್ತೇನೆ ಮಾಡಲಿಕ್ಕೆ. ಏನು ಚೊಂಡು ಬೇ ಚಿತ್ರಾನ್ನ ಏನಶ ಎಂಥದ? ಏ, ಇಲ್ಲಿ ನೋಡಿ ಹೇಳು. ಚಪ್ಪೆ ಅಂದರೆ ಹೇಗೆ? ಖಾರ ಬೇಕಿತ್ತು ಇನ್ನು ಸಹ.
ಆ ಹುಡುಗಿಲ್ಲ ನಂಗೆ ಕೊಡು.
ಒಂದು ನಿಮಿಷ, ಒಂದು ನಿಮಿಷ.
ಕಾಫಿ ಕೊಡಮ್ಮೆ.
ಈಗ.
ಓಲೆ ಮ್ಯಾಮ್, ಹಂಗೆ ಫೋನ್ ಬರ್ತದೆ.
ಹಾಂ, ಹೇಳು ಮಗ. ಎಲ್ಲದು ಸೀಮಂತದ ಪೊಣ್ಣು ಪೂರ ನನ್ನ ಸಾರಿಗ್ ಪಾಪ ಪಿನ್ ಬತ್ತಂದಿಲ್ಲ. ಒಂದೆಂಗನ ಜ್ಯೋತಿ ಅಕ್ಕಿನ ಸಾರಿ ಸೀರೆ ಈತ್ ಶೋಕ್ ಉಂಟು. ಎಂಚಾರ ಜಾಪಿನ ಅತ್ತ ಚಾಯ ದಾನಿ ಉಂದ ಅವಲ ಉಂದ್ಲೊಪ್ಪುನ ಆ ಮಾಂಡನ ಆಚೆಗೆ ಅವಡು. ಆ್ಯಕ್ಚುಲಿ ಶೋಕ್ ಉಂಡತ ಸಾರಿದ ಕಲರ್ ಒಂದು ಮೈಲ ಶೋಕ್ ಉಂಡು. ಜ್ಯೋತಿ ಅವರ ಇಂಚಿನ ತುತ್ತು ದಿನ ನೆನಪು ದಿಂಟು. ಪ್ರೊಫೆಷ್ನಲ್ ಅಲ್ಲ ನಾನು, ನನಗೆ ಅಷ್ಟಾಗಿ ಬರುವುದಿಲ್ಲ. ಆದರೆ ಯಾರು ಸಹ ಇರಲಿಲ್ಲ ಅಲ್ಲಿ. ಆ ಕಾರಣಕ್ಕೆ ನಾನು ಚಾಯನ ಕೈಗೆ ಮೆಹಂದಿ ಬಿಡಿಸ್ತಾ ಇದ್ದೆ. ಸೊ ನನ್ನ ಹತ್ರ ಎಷ್ಟಾಗ್ತದೆ ಅಷ್ಟು ನೀಟಾಗಿ ಒಂದು ಎರಡು ಕೈಗೆ ಸಹ ನಾನು ಮೆಹಂದಿಯನ್ನು ಬಿಡಿಸಿದೆ.
ಎಂಕಲ್ಲ ಬೊಡ್ಡಿ.
ದಾಲ್ ಎಜ್ಜಿಡಲ್ ಒಂದೇ ನಾಡಲ್ಲ ಪಾಡ್ಬೆ ಅಂತಿದ್ದು ಪಾತ್ರೆ.
ಎಂಕಲ್ಲ ಬೊಡ್ಡಿ ಬೊಟ್ಟಿಗೆ ದಿಯೊಂದು ಬೊಡ್ಡಿ ಸಬುರಾತಲು. ನಾನು ಕೂಡ ಒಂಜಿ ಬೊಡ್ಡಿ ನಾನೊಂತ ದಿನ ಪೋಂಡೆ ಮೋನೆಡ್ ಪೂರ ಮಾಸ ಮಾಸ ಬರ್ಪು. ಎರಡೆಲ್ಲ ಬೋರ್ಡ್ ಆಂಡ ನಿಗಲೆ ಮಾಸ ಒಳ್ಳೆ ಕೇನ್ಲೆ ಕೊರ್ಪು ಅಲ್ಲ ಮೊನೆ ತೋಜೋಡೆ ಬೊರ್ಚಿ ಎನ್ನ ಪಲ್ದೆ ಅಲ್.
ಮಡ್ಡಮ್ಮಂದು ಬುದ್ದರ್ದಿದ್ದೀನಿ ಅಲ್ಲಿ.
ತೀರ ಕಟ್ಟ.
ಆಂಡ ಅಲ್ಲಿ ಪ್ರೆಗ್ನೆಂಟ್ ಆನಾಗ ಚೇಂಜ್ ಆತೋಲ್ ಮಸ್ತ್. ನಾನು ಆಲ್ ಇಂಚೊಪ್ಪೊಲಂದು ಎಂದಿತ್ತಜಿ ಎನ್ನೊಂದುಲ್ಲೆತ್ತೆ.
ಏನ ಚೇಂಜ್ ಆಗ್ತದೆ?
ಇದನ್ನ ಲಕ್ಕನ ಕುಲ್ಲನಾಗ ಅಯ್ಯೋ ಅಮ್ಮ ಅಮ್ಮ ಅನ್ನೊಂದಿತ್ತು. ಇತ್ತೆ ಬಂಜಿಟ್ ಬಾಲೆ ಬಸ್ ಒಂದಾಂಡಲ್ಲ ಲಕ್ಕುಲ್ ಇಂಪ ಕಟ್ಟಾನ್ಲೆ ಮರ್ಯಾದೆಗೆ.
ಒಂದೇನೆ ತೀರ್ಥ ಪಾಡಿಯರ.
ಚೋಕಂಡತ ವಿಡಿಯೋ ಎಂಚ ತೋಜುಂದುಲ್ಲ?
ಪೊರ್ಲು ತೋಜುಂಡು.
ಅಂದಿ.
ಜೀಡ ಎಡ್ಡೆ ಆಯ್ತು.
ವಿಡಿಯೋ ಒಂಥರ ಲುಕ್ ತೋಜೊಂದು.
ಬೊಲ್ದು ಬೊಲ್ದು ತೋಜು.
ಬೊಲ್ದು ಆತಲ್ ಚಾಯ.
ಕೈ.
ಅತ್ತ ಚಾಯ್ ಅಂತ ಕಲರ್ಲ ಬೈ.
ನೋಡಿ, ಫೇಸ್ ಪೂರ ಕಪ್ಪಾತನ್ಗೆಲ್ಲ.
ಪ್ರೆಗ್ನೆಂಟ್.
ಏನ ಪಾಡೊಂದಲ್ಲ ಏನೋ.
ಚೂರು ಉಂಚಾಗಿಲ್ಲ ಮಗ.
ಯಾವ?
ಹ್ಞೂ, ಯೋ ಬೊಕ ಲಾಸ್ಟ್. ಹಾಂ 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 ಹಾಂ. ಇಜ್ಜಿದೆ ಆತ ಕಾರ ಶೋಕುಂಡು ಸಾರಿ ಎಲ್ಲದ ಸಾರಿ. ಒಂದು ಓಲಿ ಈ ಅಲ್ಪನಿಗೆ ತನ್ನದ ಸರ್ ಪೋತಿ ಸರ್ ಎಡ್ಡೆ ಬರ್ಪುಂಡತ್ತ ಅಲ್ಪ ಡಿಸ್ಕೌಂಟ್ ಪೂರ ದಾದಂಡ?
ಆಫ್ಟರ್ ಡಿಸ್ಕೌಂಟ್ 12.
12 12 ಶೋಕುಂಡು ಕೂಡ ಅಮ್ಮನ ಕಲ್ನಾತ. ಸೊ ಇದು ಬೆಳಿಗ್ಗೆ 5 ಗಂಟೆಗೆ ಚಾಯದ್ದು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಿದ್ಲು. ನಾನು ನೀಟಾಗಿ ಪಲಾವ್ ಮಾಡಿಕೊಟ್ಟೆ ಎಲ್ಲರಿಗೆ. ಸೊ ಅದಾದ ಮೇಲೆ ನಾವು ಪ್ರೊಫೆಷ್ನಲ್ ಅಲ್ಲದಿದ್ದರೆ ಸಹ ಒಂದು ಸಿಂಪಲಾಗಿ ಚಾಯನನ್ನು ರೆಡಿ ಮಾಡಿಸಿದ್ವಿ. ಸೊ ನಮ್ಮಿಂದ ಎಷ್ಟಾಗ್ತದೆ ಅಷ್ಟು ನಾವು ಮಾಡಿದ್ವಿ. ಫೈನಲ್ ಆಗಿ ಚಾಯ್ ಈ ರೀತಿಯಾಗಿ ಕಾಣ್ತಾ ಇದ್ಲು. ಸೊ ಈ ಸೀಮಂತದ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ. ಅದಕ್ಕಿಂತ ಮೊದಲು ನಾನು ನನ್ನ ಫ್ರೆಂಡನ್ನು ಮೀಟ್ ಆಗಿದ್ದೆ, ಆ ವಿಡಿಯೋ ಸಹ ಹಾಕ್ತೇನೆ. ಸೊ ನೋಡ್ಬೋದು, ಫೈನಲ್ ಆಗಿ ಚಾಯ್ ಈ ರೀತಿಯಾಗಿ ಕಾಣಿಸ್ತಿದ್ದಾಳೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡೋದಕ್ಕೆ thank you so much. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ಟೇಕ್.